ಹಾಂ ಹೇಳು ಗೌರಿ, ಏನೋ ಮಾತಾಡಬೇಕು ಅಂದಲ್ಲ, ಹೇಳಿವಾಗ ಏನು ಸಮಾಚಾರ? ಯಾವತ್ತೂ ಈ ಥರ ಹೇಳಿಲ್ಲ, ಇವತ್ತೇನೋ ಹೇಳ್ಬೇಕು ಅಂತ ಹೇಳ್ತಿದ್ಯಾ, ಏನು ಹೇಳು? ಅದು ರೀ ಮಂತೆ ಹೇಳು. ಇವತ್ತು ನಮ್ಮ ಮನೆಗೆ ನನ್ನ ಫ್ರೆಂಡ್ ಬಂದಿದ್ಲು, ಕಾಲೇಜ್ ಫ್ರೆಂಡು. ಹೌದಾ? ಹ್ಞೂ ರೀ, ರಾಣಿ ಅಂತ. ಅವಳು ಏನೋ ಬಿಸ್ನೆಸ್ ಮಾಡ್ತಿದಾರಂತೆ, ಒಂದು ಐದು ಲಕ್ಷ ಸಾಲ ಇದ್ದರೆ ಕೊಡ್ಸೆ ಅಂತ ಬಂದಿದ್ಲು. ಸಾಲನಾ? ಐದು ಲಕ್ಷ? ಹೌದು ರೀ, ನನ್ನ ಹತ್ರ ಇಲ್ಲ ಅಂದೆ. ತುಂಬ ರಿಕ್ವೆಸ್ಟ್ ಮಾಡ್ತಿದ್ದಾಳೆ, ನಿನ್ನ ಗಂಡನ್ಗೆ ಹೇಳಿ ಈಸ್ಕೊಡೋಕೆ ಹೇಳು, ಒಂದೇ ಒಂದು ತಿಂಗಳಲ್ಲಿ ಕೊಟ್ಬಿಡ್ತೀನಿ ಅಂತಿದ್ಲು. ಅದಕ್ಕೆ ನೀನೇನು ಹೇಳ್ದೆ? ನಾನು ಏನು ಹೇಳಿಲ್ಲ, ಇಲ್ಲ ಅಂತಲೇ ಹೇಳ್ದೆ. ಆದರೂ ತುಂಬ ರಿಕ್ವೆಸ್ಟ್ ಮಾಡ್ಕೋತಿದ್ಲು. ತುಂಬ ಎಮರ್ಜೆನ್ಸಿ ಇದೆ, ತುಂಬ ಕಷ್ಟದಲ್ಲಿ ಸಿಗಾಕೊಬಿಟ್ಟಿದ್ದೀವಿ, ಯಾರೂ ಹೆಲ್ಪ್ ಮಾಡ್ತಿಲ್ಲ, ನೀನೇ ಹೆಲ್ಪ್ ಮಾಡಬೇಕು ಅಂತ ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡ್ಲು ರೀ. ಅಲ್ಲಮ್ಮ, ಐದು ಲಕ್ಷ ಅಂದ್ರೇನು ತಮಾಷೆನಾ? ಗೊತ್ತು ಗುರಿ ಇಲ್ಲ, ಹೆಂಗೆ ಕೊಡೋಕ್ಕಾಗುತ್ತೆ? ಅದೊಳ್ದೆ ಅಷ್ಟು ದುಡ್ಡು ನನ್ನ ಹತ್ರ ಎಲ್ಲಿದೆ? ಅದೇ ರೀ, ನನಗೆ ಕೊಟ್ಟಿದ್ರಲ್ಲ ಮೂರು ಲಕ್ಷ, ನನ್ನ ಹತ್ರನೇ ಇದೆ. ಓ, ನೀನು ಕೊಡ್ಬೇಕಂತ ಡಿಸೈಡ್ ಮಾಡ್ಬಿಟ್ಟಾ? ಅಯ್ಯೋ ಇಲ್ಲ, ಡಿಸೈಡ್ ಮಾಡಿದ್ರೆ ಅವಳಿಗೆ ಕೊಟ್ಟು ಕಳಿಸ್ತಿದ್ದೆ, ನಿಮ್ಮ ಹತ್ರ ಯಾಕೆ ಕೇಳ್ತಿದ್ದೆ? ನೋಡು ಗೌರಿ, ನನ್ನ ಹತ್ರ ದುಡ್ಡಿಲ್ಲ, ನಿನಗೆ ಕೊಟ್ಟಿರೋದು ಇಡ್ಲಿ ಒಂದು ಎರಡು ಮೂರು ತಿಂಗಳು ಬಿಟ್ಟು ನಾನೇನೋ ಮಾಡ್ಬೇಕು ಅನ್ಕೊಂಡಿದ್ದೀನಿ, ಅದಕ್ಕೆ ಬೇಕಾಗುತ್ತೆ ಅಂತ. ಎರಡು ಮೂರು ತಿಂಗಳಲ್ವಾ, ಇವನು ಒಂದೇ ತಿಂಗಳಲ್ಲಿ ವಾಪಸ್ ಕೊಟ್ಬಿಡ್ತೀನಿ ಗ್ಯಾರಂಟಿ ಅಂತಿದ್ದಾಳೆ. ಯಾವ ಗ್ಯಾರಂಟಿ? ಈಸ್ಕೊಳ್ಳುವಾಗ ಎಲ್ಲ ಹಂಗೆ ಅನ್ನೋದು, ಒಂದಿನ ಎರಡು ದಿನದಲ್ಲೇ ಕೊಟ್ಬಿಡ್ತೀನಿ ಅಂತ. ಆದರೆ ಕೊಡಲ್ಲ, ಸುಮ್ಮನೆ ಇರು, ನಮಗೂ ಎಲ್ಲಿದೆ ಅಷ್ಟೊಂದು ದುಡ್ಡು, ತುಂಬ ಕಷ್ಟದಲ್ಲಿದ್ದಾಳೆ ರೀ. ಅದಕ್ಕೆ ನಾನೇನು ಮಾಡಲಿ? ಏನೋ ಹತ್ತು ಸಾವಿರ ಇಪ್ಪತ್ತು ಸಾವಿರ ಅಂದರೆ ಹೋಗ್ಲಿ ಬಿಡು ಅಂತ ಕೊಡ್ಬೋದು. ಐದು ಲಕ್ಷನಾ? ಐದು ಲಕ್ಷ ಕೇಳಿದ್ಲು, ಅಷ್ಟೇ ಕೊಡ್ಬೇಕಂತ ಏನಿಲ್ಲ, ಒಂದು ಮೂರು ಲಕ್ಷ ಇದೆಯಲ್ಲ ಅದನ್ನಾದರೂ ಕೊಡ್ಬೋದಲ್ವಾ? ಪಾಪ ರೀ, ತುಂಬ ಬೇಜಾರಾಯ್ತು ಅವಳನ್ನ ನೋಡಿ. ಇಲ್ಲ ಇಲ್ಲ, ಆ ಮೂರು ಲಕ್ಷ ನಾನು ಯಾಕೋ ಯೂಸ್ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಇಲ್ಲ ಅಂತ ಹೇಳ್ಬಿಡು, ಸುಮ್ಮನೆ ಯಾಕೆ ಬೇಕು ಆಮೇಲೆ ಕೊಡದೇ ಇರೋದು? ಫ್ರೆಂಡ್ ಅಂತ ಬೇರೆ ಹೇಳ್ತೀಯ, ದುಡ್ಡು ಕಾಸೆಲ್ಲ ಸರಿ ಬರಲ್ಲ, ಸುಮ್ಮನೆ ಯಾಕೆ ಬೇಕು, ಕೇಳ್ದೆ ಇಲ್ಲ ಅಂತ ಹೇಳ್ಬಿಡು ರೀ. ಆ, ನಾನೇ ಗ್ಯಾರಂಟಿ ರೀ, ನನ್ನ ಮೇಲೆ ನಂಬಿಕೆ ಇಟ್ಟು ಕೊಡಿ. ಏನು ನೀನು, ನಿನ್ಗೆ ಯಾಕೆ ಬೇಕಿದ್ದೆಲ್ಲ? ಸುಮ್ಮನೆ ಇದ್ಬಿಡು, ನನ್ನ ಹತ್ರ ದುಡ್ಡಿಲ್ಲ. ಏನ್ರಿ ಹಿಂಗಂತೀರಾ? ಇಷ್ಟೆಲ್ಲ ದುಡ್ಡು ಇಟ್ಕೊಂಡು ಏನು ಮಾಡೋಕ್ಕೆ? ನಮಗೆ ಮಗುನೂ ಇಲ್ಲ, ಪಾಪ ಏನೋ ಬಿಸ್ನೆಸ್ ಮಾಡಬೇಕು ಅಂತ ಅಷ್ಟೊಂದು ಗೋಗರಿತಿದ್ದಾಳೆ, ಕೊಟ್ಟರೆ ಏನಾಗ್ಬಿಡುತ್ತೆ? ನಿನ್ಗದೆಲ್ಲ ಗೊತ್ತಾಗಲ್ಲ. ಈಗಿನ ಕಾಲದಲ್ಲಿ ಯಾಮರ್ಸೋರೆ ಜಾಸ್ತಿ, ಯಾರನ್ನೂ ಬ್ಲೈಂಡಾಗಿ ನಂಬೇಡ. ಅವಳು ಯಾರ್ಯಾರು ಅಲ್ಲ ರೀ, ನನ್ನ ಫ್ರೆಂಡು, ಕಾಲೇಜಲ್ಲಿ ಜೊತೆಲೇ ಓದ್ತಿದ್ವಿ. ಇವಾಗೇನೋ ಕಷ್ಟ ಅಂತ ನಂಬಿ ಬಂದಿದ್ದಾಳೆ. ನಾವು ಅದೇ ಥರ ಮಾಡೋಕ್ಕಾಗುತ್ತಾ? ನಿನಗೆ ಗೊತ್ತಾಗಲ್ಲ ಗೌರಿ, ನೀನು ತುಂಬ ಮುಗ್ದೆ, ಎಲ್ರೂ ನಂಬಿಡ್ತೀಯಾ. ಈಗಿನ ಕಾಲದಲ್ಲಿ ಯಾರನ್ನೂ ಈಸಿಯಾಗಿ ನಂಬಾರ್ದು, ನಮ್ಮವರೇ ನಮಗೆ ಮೋಸ ಮಾಡ್ತಾರೆ. ಅಂಥದ್ರಲ್ಲಿ ಯಾರೋ ಫ್ರೆಂಡು ಅಂತ ಬಂದರು ಅಂತ ಐದು ಲಕ್ಷ ಕೊಟ್ಬಿಡಕ್ಕಾಗುತ್ತಾ? ಒಳ್ಳೆ ದಡ್ಡಿ ಥರ ಮಾತಾಡ್ತೀಯಲ್ಲ, ಸುಮ್ಮನೆ ಇರು, ಏನೋ ಮಾಡ್ಕೋತಾರಂತೆ. ಏನ್ರಿ ನೀವು, ಅದೇನೋ ಫರ್ನಿಚರ್ ಶಾಪ್ ಅಂತೆ, ಬಂಡವಾಳ ಇಲ್ಲ, ಅದಕ್ಕೋಸ್ಕರ ಕೇಳ್ತಿದ್ದೀನಿ ಅಂದ್ಲು. ನೀವು ನೋಡಿದ್ರೆ ಹಿಂಗಂತಿದ್ದೀರಲ್ಲ, ಅವ್ರು ಹೆಂಗೋ ಮಾಡ್ಕೋತಾರೆ ಬಿಡು, ನನ್ಗೆ ಯಾಕೆ ಟೆನ್ಷನು? ನೀನು ಯಾಕೆ ನಂಗೆ ಟೆನ್ಷನ್ ಕೊಡ್ತಿದ್ಯಾ? ಸುಮ್ಮನೆ ಇರು, ಯಾವ್ದಕ್ಕೂ ತಲೆ ಹಾಕ್ಬೇಡ. ಈಗಿನ ಕಾಲದಲ್ಲಿ ಜನಗಳನ್ನ ನಂಬಲೇಬಾರ್ದು, ಮೋಸ ಮಾಡೋರೇ ಹೆಚ್ಚು. ಫ್ರೆಂಡು ಅಂತ ಯಾಮಾರಕ್ಕಾಗುತ್ತಾ? ಅಲ್ಲ ರೀ, ಏನು ಬೇಡ. ಅವ್ರ ಮನೆಯಲ್ಲಿ ಅಂತ ಗೊತ್ತಾ? ಯಾವ ಊರು ಅಂತ ಗೊತ್ತಾ ನಿನಗೆ? ಅವ್ರ ಅಮ್ಮನ ಮನೆ ಗೊತ್ತು, ಅವಳು ಮದುವೆ ಆಗಿದ್ದಾಳೆ, ಅವ್ರ ಗಂಡನ ಮನೆ ಯಾವ ಊರು ಅಂತ ಗೊತ್ತಿಲ್ಲ. ನೋಡು, ಅವಳ ಮನೆ ಅಡ್ರೆಸ್ಸೇ ಗೊತ್ತಿಲ್ಲ ನಿನಗೆ, ಅವಳಿಗೆ ಸಾಲ ಕೊಡಬೇಕು ಮೂರು ಲಕ್ಷ ಅಂತಿದ್ಯಾ? ಇಲ್ಲ ಇಲ್ಲ, ನಂಗೆ ಇದು ಯಾಕೋ ಸರಿ ಕಾಣ್ತಿಲ್ಲ, ಇದ್ರ ಬಗ್ಗೆ ನೀನು ಜಾಸ್ತಿ ಯೋಚನೆ ಮಾಡಬೇಡ. ನಿನ್ನ ಫ್ರೆಂಡ್ಗೆ ಹೇಳ್ಬಿಡು ಆಗಲ್ಲ ದುಡ್ಡಿಲ್ಲ ಅಂತ. ಸುಮ್ಮನೆ ಯಾಕೆ ಬೇಕು, ಇದು ಯಾಕೋ ಸರಿ ಅನಿಸ್ತಿಲ್ಲ ನನಗೆ. ರೀ ಏನು ಹೇಳಿದ್ನಲ್ಲ, ಇದ್ ಸರಿ ಅನ್ನಿಸ್ತಿಲ್ಲ ನನಗೆ, ಅದು ಅಲ್ಲದೆ ದುಡ್ಡು ನನಗೆ ಬೇಕದು, ನಿನ್ನೆ ಆಗಲ್ಲ ಅಂತ ಹೇಳ್ಬಿಡು ಅಷ್ಟೇ. ಅಯ್ಯೋ.
ಇದೇನಿದು ಹಿಂಗೆ ಹೇಳ್ಬಿಟ್ಟು ಹೋಗ್ತಿದಾರಲ್ಲ, ನಾನು ಒಪ್ಕೋತಾರೆ ಅಂತ ಅನ್ಕೊಂಡೆ. ಅಷ್ಟೊಂದು ದುಡ್ಡು ಇಟ್ಕೊಂಡು ಏನು ಮಾಡ್ತಾರೆ ಇವರು? ದುಡ್ಡಿಲ್ಲ ದುಡ್ಡಿಲ್ಲ ಅಂತಾರೆ. ಯಾವ ಮಕ್ಳು ಮರಿ ಖರ್ಚು ಮಾಡ್ತಿದ್ದಾರೆ? ಒಂದು ಮಗು ಕೂಡ ಆಗಿಲ್ಲ ನಮಗೆ. ಒಬ್ರಿಗೆ ಸಹಾಯ ಮಾಡಿದ್ರೆ ತಾನೇ ನಮಗೂ ಒಳ್ಳೇದಾಗೋದು. ಜಿಪುಣ ಥರ ಆಡ್ತಾರೆ. ದುಡ್ಡು ಇಟ್ಕೊಂಡು ಏನು ಮಾಡ್ತಾರೋ ಕಾಣೆ. ಕಷ್ಟ ಅಂದವ್ರಿಗೆ ಸಹಾಯ ಮಾಡದೆ ಇನ್ನೇನಕ್ಕೆ ದುಡ್ಡು? ಏನು ದುಡ್ಡು ದುಡ್ಡು ಅಂತ ಸಾಯ್ತಾರೆ. ಪಾಪ ಆ ರಾಣಿಗೆ ಇಲ್ಲ ಅಂತ ಹೆಂಗೆ ಹೇಳಿ? ಕೊಡೋಣ ಅಂದರೆ ಬೇಡ ಅಂದ್ಬಿಟ್ರಲ್ಲ. ಒಂದು ತಿಂಗಳಲ್ಲಿ ಬೇರೆ ವಾಪಸ್ ಕೊಡ್ತೀನಂದ್ಲು. ಇವ್ರು ನನ್ನ ಹತ್ರ ಮೂರು ಲಕ್ಷ ಕೊಟ್ಟಿದ್ದಾರೆ, ಅದನ್ನೇ ಕೊಟ್ಬಿಡ್ಲಾ? ಹಾಂ, ಮೊದಲು ಕಾಲ್ ಮಾಡಿ ಕೇಳೋಣ. ಒಂದು ತಿಂಗಳಲ್ಲಿ ಪಕ್ಕ ಕೊಡ್ತೀನಿ ಅಂದರೆ ಕೊಡೋಣ. ಇವ್ರು ಇನ್ನೂ ಎರಡು ಮೂರು ತಿಂಗಳು ಕೇಳಲ್ಲ ಅಲ್ವಾ? ಒಂದು ತಿಂಗಳು ಕರೆಕ್ಟಾಗಿ ಕೊಟ್ಟೇ ಕೊಡ್ತೀನಂದರೆ ಕೊಡೋಣ ಪಾಪ. ಕೇಳೋಣ ಕಾಲ್ ಮಾಡಿ.
ಹಲೋ ಗೌರಿ.
ಆ ರಾಣಿ, ಏನು ಮಾಡ್ತಿದ್ಯಾ?
ಏನಿಲ್ಲ ಗೌರಿ, ಸುಮ್ಮನೆ ಕೂತಿದ್ದೆ. ನೀನೇನು ಮಾಡ್ತಿದ್ಯಾ?
ಏನಿಲ್ಲ.
ಅದು ನಿಮ್ಮ ಮನೆಯವ್ರ ಹತ್ರ ಮಾತಾಡ್ದಾ?
ಹಾಂ, ಮಾತಾಡಿದೆ.
ಏನಂದ್ರು? ದುಡ್ಡು ಕೊಡಕ್ಕೆ ಒಪ್ಕೊಂಡ್ರಾ?
ಇಲ್ಲ ಕಣೆ, ಅವ್ರ ಹತ್ರ ಯಾವುದೇ ದುಡ್ಡು ಇಲ್ವಂತೆ, ಇಲ್ಲ ಅಂತಂದರು.
ಅಯ್ಯೋ ಹೌದಾ? ಅಯ್ಯೋ ಅದನ್ನೇ ನಂಬ್ಕೊಂಡಿದ್ದೆ ಕಣೆ. ನೀನು ನೋಡಿದ್ರೆ ಹಿಂಗಂತಿದ್ಯಲ್ಲ, ಏನು ಮಾಡೋದು? ನೀನು ನೆಮ್ಮದಿಯಾಗಿ ಮಲ್ಕೊಂಡೆ, ನೀನು ಕೊಟ್ಟೆ ಕೊಡ್ತೀಯಾ ಅಂತ. ಇವಾಗ ನೋಡಿದ್ರೆ ಹಿಂಗೆ ಆಗೋಯ್ತಲ್ಲ. ಪ್ಲೀಸ್ ಕಣೆ, ಹೆಂಗಾದ್ರೂ ಕನ್ವಿನ್ಸ್ ಮಾಡು.
ಅಯ್ಯೋ, ಎಷ್ಟು ಹೇಳಿದ್ರು ಕೇಳಲಿಲ್ಲ. ಆದರೆ ಏನು ಗೊತ್ತಾ, ನನ್ನ ಹತ್ರ ಮೂರು ಲಕ್ಷ ಕೊಟ್ಟಿದ್ದಾರೆ ಇಡು ಅಂತ. ಅವ್ರಿಗೆ ಇನ್ನೊಂದು ಎರಡು ತಿಂಗಳಲ್ಲಿ ಯಾಕೋ ಬೇಕಂತೆ, ಅದಕ್ಕೆ ಇಲ್ಲ ಅಂದರು. ನಾನು ಬೇಕಾದರೆ ಕೊಡ್ತೀನಿ ಅವ್ರು ಕಾಣ್ದಂಗೆ. ಅದು ನೀನು ಒಂದು ತಿಂಗಳಲ್ಲಿ ಕೊಟ್ಟೇ ಕೊಡ್ತೀನಿ ಅನ್ನೋ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇದ್ದರೆ ಮಾತ್ರ. ಇಲ್ಲಾಂದರೆ ಅವ್ರಿಗೆ ಗೊತ್ತಿಲ್ಲದೇ ಕೊಡ್ತಾ ಇದ್ದೀನಿ, ಗೊತ್ತಾಗ್ಬಿಟ್ರೆ ಅಷ್ಟೇ ನಮ್ಮ ಸಂಸಾರ ಹಾಳಾಗ್ಬಿಡುತ್ತೆ.
ಅಯ್ಯೋ ಇಲ್ಲ ಇಲ್ಲ ಕಣೆ, ನಿಜವಾಗ್ಲೂ ಕೊಟ್ಟೆ ಕೊಡ್ತೀನಿ. ಏನು ಆಣೆ ಮಾಡಲಿ ಹೇಳು? ನಿನ್ನ ಆಣೆ ನನ್ನ ಆಣೆಗೂ ಕೊಡ್ತೀನಿ. ಒಂದು ತಿಂಗಳೇನು, ದುಡ್ಡು ಯಾವಾಗ ಬರುತ್ತಾವ ಕೊಟ್ಟೆ ಬಿಡ್ತೀನಿ, ತಡ ಮಾಡಲ್ಲ.
ನಿಜವಾಗ್ಲೂನಾ?
ಹಾಂ ಹೌದು, ನನ್ನ ಮೇಲೆ ನಂಬಿಕೆ ಇಡೆ.
ಸರಿ, ಐದು ಲಕ್ಷ ಅಂತೂ ಇಲ್ಲ, ಮೂರು ಲಕ್ಷ ಅಷ್ಟೇ ನನ್ನ ಹತ್ರ ಇರೋದು. ಅದನ್ನು ಬೇಕಾದರೆ ಕೊಡ್ತೀನಿ. ನಮ್ಮ ಮನೆಯವ್ರು ಇಲ್ಲ ಅಂತಂದರು. ನೀನು ತುಂಬ ಕಷ್ಟ ಅಂತ ಹೇಳ್ಕೊಂಡಿಯಲ್ಲ, ಅದಕ್ಕೆ ಹೆಲ್ಪ್ ಮಾಡೋಣ ಅಂತ ಅವ್ರು ತುಂಬ ದೊಡ್ಡ ರಿಸ್ಕ್ ತೊಗೊಂಡು ಅವ್ರಿಗೆ ಹೇಳ್ದೆ ನಿನಗೆ ಕೊಡ್ತಾ ಇದ್ದೀನಿ. ನಂಬಿಕೆನ ಉಳಿಸ್ಕೊಳ್ಳೆ.
ಆಯ್ತಾಯ್ತು, ನೀನು ಏನು ಯೋಚನೆ ಮಾಡಬೇಡ. ಪರವಾಗಿಲ್ಲ, ಮೂರು ಲಕ್ಷನೇ ಕೊಡು, ಅದೇ ಆರು ಲಕ್ಷ ಆಗುತ್ತೆ.
ಆರು ಲಕ್ಷನಾ?
ಅದು ಏನಿಲ್ಲ ಬಿಡು, ನಾನು ಖಂಡಿತ ಕೊಟ್ಟೇ ಕೊಡ್ತೀನಿ, ನಿನ್ಗೆ ಯಾವುದೇ ಸಂಶಯ ಬೇಡ.
ಸರಿ, ಹಂಗಿದ್ರೆ ತುಂಬ ದೊಡ್ಡ ರಿಸ್ಕ್ ತಗೋತಿದ್ದೀನಿ. ನೀನು ನೋಡಿ ನನಗೂ ಅಯ್ಯೋ ಅನಿಸ್ತು, ಅದಕ್ಕೋಸ್ಕರ ಪ್ಲೀಸ್ ನನಗೇನು ತೊಂದರೆ ಮಾಡಬೇಡ ಆಯಿತಾ?
ನನ್ನ ಕಷ್ಟ ನೋಡಿ ನಿಮ್ಮ ಮನೆಯವ್ರಿಗೆ ಗೊತ್ತಿಲ್ಲದೆ ದುಡ್ಡು ಕೊಡ್ತಿದ್ಯಾ, ಇದನ್ನ ನಾನು ಮಿಸ್ಯೂಸ್ ಮಾಡ್ಕೊಳಕ್ಕಾಗುತ್ತಾ ನೀನು ಹೇಳು? ಆ ಥರ ಮಾಡಿದ್ರೆ ಯಾರಾದ್ರು ಮನುಷ್ಯರಂತಾರ? ಹೊಟ್ಟೆಗೆ ಅನ್ನ ತಿನ್ನೋರು ಯಾರಾದರೂ ಈ ಥರ ಮಾಡ್ತಾರೆ ಹೇಳು?
ಸರಿ ಸರಿ ಆಯಿತು, ನಂಬ್ತೀನಿ. ನಾಳೆ ಬಂದ್ಬಿಡು ಮನೆಗೆ, ಹಂಗಾದ್ರೆ ಕ್ಯಾಶ್ ಇದೆ ಕೊಡ್ತೀನಿ ಮೂರು ಲಕ್ಷ.
ಹೌದಾ? ಸರಿ ಸರಿ, ಖಂಡಿತ ಬರ್ತೀನಿ.
ಸರಿ ಆಯಿತು, ಎಷ್ಟು ಗಂಟೆಗೆ ಬರ್ತೀಯಾ?
ನೀನೇ ಹೇಳು ಎಷ್ಟು ಗಂಟೆಗೆ ಬರಲಿ ಅಂತ.
ನಮ್ಮ ಮನೆಯವ್ರ ಆಫೀಸ್ಗೆ ಹೋಗೋದೇ ಹನ್ನೆರಡು ಗಂಟೆ, ಹನ್ನೆರಡು ಗಂಟೆ ಮೇಲ್ ಬಾ, ಒಂದು ಗಂಟೆ ಎರಡು ಗಂಟೆ ಆ ಥರ.
ಹೌದಾ? ಸರಿ ಆಯಿತು, ನೀನು ಹೆಂಗೆ ಹೇಳ್ತೀಯ ಹಂಗೆ. ದುಡ್ಡು ಗ್ಯಾರಂಟಿ ಕೊಡ್ತೀಯ ಅಲ್ವಾ?
ಇದೇ ಕಣೆ, ನೀನು ಗ್ಯಾರಂಟಿಯಾಗಿ ವಾಪಸ್ ಕೊಡ್ತೀನಿ ಅಂದರೆ ನಾನು ಕೊಡ್ತೀನಿ.
ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ, ಖಂಡಿತ ನಿನ್ನ ನಂಬಿಕೆನ ಉಳಿಸ್ಕೋತೀನಿ. ಆವಾಗ ನೀನು ಹತ್ತು ಲಕ್ಷ ಬೇಕಾದರೂ ಕೊಡ್ತೀಯ ನನಗೆ.
ಸರಿ ಸರಿ, ಹಂಗೆ ಆಗಲಿ. ನಾಳೆ ಬಾ, ಒಂದು ಗಂಟೆ ಎರಡು ಗಂಟೆ ಅಷ್ಟರಲ್ಲಿ ಕೊಡ್ತೀನಿ ಆಯಿತಾ? ಈ ವಿಷಯ ನಮ್ಮ ಮನೆಯವ್ರಿಗೆ ಮಾತ್ರ ಯಾರಿಗೂ ಗೊತ್ತಾಗಬಾರ್ದು. ನೀನು ಯಾರ ಹತ್ರನೂ ಹೇಳಕ್ಕೆ ಹೋಗ್ಬೇಡ, ಆಮೇಲೆ ಒಬ್ಬರಿಂದ ಒಬ್ರಿಗೆ ಗೊತ್ತಾಗ್ಬಿಡುತ್ತೆ. ಒಬ್ರ ಹತ್ರನೂ ಬಾಯ್ ಬಿಡ್ಬೇಡ, ನಮ್ಮಿಬ್ಬರಲ್ಲೇ ಇರ್ಬೇಕಾಯ್ತಾ?
ಅಯ್ಯೋ ಇಲ್ಲ ಬಿಡು, ಯಾರಿಗೆ ಹೇಳಿ ಯಾರಿಗೂ ಗೊತ್ತಾಗಲ್ಲ, ನಮ್ಮಿಬ್ಬರಲ್ಲೇ ಇರುತ್ತೆ, ಸರಿನಾ?
ಸರಿ ಆಯಿತು, ಇಡ್ತೀನಿ, ನಾಳೆ ಬಾ.
ಸರಿ ಸರಿ ಕಣೆ. ಸದ್ಯ ಐದು ಲಕ್ಷ ಇಲ್ಲ ಅಂದರೆ ಮೂರು ಲಕ್ಷನಾದರೂ ಸಿಕ್ತಲ್ಲ, ಅದರಲ್ಲೇ ಆರು ಲಕ್ಷ ಮಾಡ್ಕೋಬೋದು. ನಾಳೆ ಈಸ್ಕೊಂಡು ಹಂಗೆ ಸೌಮ್ಯಂಗೂ ಕೊಟ್ಬಿಡ್ಬೇಕು, ಲೇಟ್ ಮಾಡಬಾರ್ದು. ಈಸ್ಕೊಂಡಿದ್ದ ತಕ್ಷಣ ಅವಳಿಗೂ ಹಂಗೆ ಕೊಟ್ಬಿಟ್ಟು ಬರಬೇಕು. ಮನೇಲಿ ಏನಂತ ಹೇಳೋಗೋದು? ಮತ್ತೆ ಕೇಳಿದ್ರೆ ನಮ್ಮ ಮತ್ತೆ ಬೈತಾರೆ. ಅವ್ರಿಗೆ ಹೇಳ್ದೆ ಹೋಗೋದೇ ಸರಿ. ಹೇಳ್ಬಿಟ್ಟು ಬೈಸ್ಕೊಳ್ಳೋ ಬದಲು ಹೋಗಿದ್ದು ಬಂದೇ ಬೈಸ್ಕೊಳ್ಳೋಣ. ಹಾಂ, ಹಾಗೆ ಮಾಡ್ತೀನಿ. ವಾವ್ ದೇವ್ರೇ, ಹೆಂಗೂ ಕಂಡ್ಬಿಟ್ಟಿಯಲ್ಲ. ಅವಳು ದುಡ್ಡು ಕೊಡ್ತಾಳೋ ಇಲ್ಲೋ ಅನ್ಕೊಬಿಟ್ಟಿದೆ. ಸದ್ಯ ಮೂರು ಲಕ್ಷನಾದ್ರೂ ಕೊಡ್ತೀನಿ ಅಂದ್ಲಲ್ಲ, ಅದೇ ಸಾಕು. ಏನು ಮಾಡ್ತಿದ್ದಿಲ್ಲ ಕೂತ್ಕೊಂಡು? ಏನಿಲ್ಲ ಅತ್ತೆ, ಸುಮ್ಮನೆ ಕೂತಿದೆ. ಯಾಕೆ ಸುಮ್ಮನೆ ಕೂತಿದ್ದೆ? ಏನು ಭಂಗ ಇಲ್ವಾ? ಎಲ್ಲ ಕೆಲಸ ಮುಗಿಸ್ಬಿಟ್ಟು ಆರಾಮಾಗಿ ಕೂತಿದ್ಯಾ? ಇಲ್ಲ ಇಲ್ಲ, ಕೆಲಸ ಇದೆ. ಮತ್ತೆ ಯಾಕೆ ಹಿಂಗೆ ಕೂತಿದ್ದಿ? ಎದ್ದೋಗ್ ಒಳಗೆ. ಅದೇನು ಕೆಲಸ ನೋಡೋಗು. ಈ ವಯಸ್ಸಿಗೆ ಹೆಂಗೆ ಸೋಂಬೇರಿ ಆಡಿದ್ರೆ ಮುಂದಕ್ಕೆ ಅದು ಏನು ಮಾಡಿರೋ ಕಾಣೆ. ಏನು ಆಸ್ತಿ ಮಡಗಿದವ ಕುಂತ್ಕೊಂಡು ತಿನ್ನಕ್ಕೆ, ಅದು ಹೆಂಗೆ ಐಕ ತಿಂದಿರೋ ಕಾಣೆ. ನಾನು ಶಕ್ತಿ ಆಗಿರೋ ಗಂಟ ತಂದು ಹಾಕ್ತೀನಿ, ಆಮೇಲೆ ಆ ದೇವ್ರೇ ಗತಿ. ಹೋಗಿ ನೋಡೋಗಾಯ್ತು, ಅದೇನು ಕುತ್ಕೋಬೇಡ. ಹ್ಞೂ ಸರಿ ಸರಿ. ಹೆಂಗೋ ದುಡ್ಡು ಕೊಡಕ್ಕೆ ಒಪ್ಕೊಂಡ್ಲು. ಆದಷ್ಟು ಬೇಗ ಡಬಲ್ ಮಾಡ್ಕೋಬೇಕು. ಅವಳ ಹತ್ರ ಅಲ್ಲೇ ಇಸ್ಕೊಂಡು ಅಲ್ಲೇ ಕೊಟ್ಬಿಟ್ಟು ಬರಬೇಕು. ಹಾಂ, ಎಲ್ಲ ಬೇಗ ಬೇಗ ಆಗ್ಬಿಟ್ರೆ ಸಾಕು. ಹಂಗೆ ಈ ವಿಡಿಯೋ ಹೆಂಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ದಯವಿಟ್ಟು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ, ಪ್ಲೀಸ್ ಲೈಕ್ ಮಾಡಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.